ನಾನೆ ಸೌಮ್ಯ ಆದರೆ ಊರಲ್ಲೆಲ್ಲ ಹಿಂಗೆ ಮಾತಾಡ್ತಿದ್ದಕ್ಕೆ ಬೇಜಾರಾಗಿ ಯಾವ ಸಂಬಂಧಿಕ ಮನೆ ಇದ್ದಾರೆ ನಾನು ಪಿಸ್ಯಾ ಕಾಲ ಕಳ್ಕ ಬರೋಣ ಅಂತ ಹೋದೆ ಆದರೆ ಇವತ್ತು ಟಿ ವಿ ನೋಡಬೇಕಾದ್ರೆ ಗೊತ್ತಾಯ್ತು ಈ ಥರ ಎಲ್ಲ ಮಾಡ್ತಾವ್ರೆ ಅಂತ ಆದ್ರೆ ನೋಡ್ಬಿಟ್ಟು ಯಾಕಪ್ಪ ಹಿಂಗೆ ಮಾಡಿದ್ರು ಅಂತ ಯೋಚನೆ ಬಂತು ಆದರೆ ನಾನು ಯಾವ ತೊಂದರೆನು ಆಗಿಲ್ಲವಲ್ಲ ಯಾಕೆ ಹಿಂಗೆ ಮಾಡ್ತಾವ್ರೆ ಅಂತ ನಾನೇ ಇದು ಮಾಡಿದೆ ಆದರೆ ನಾವು ಈಗ ಯಾವುದಕ್ಕೆ ಅಲ್ಲಿ ಏನೇ ಯಾರು ಇದೆ ಇರ್ತದೆ ಆಗಲಿ ರೇವಣ್ಣ ಆಗಲಿ ಬ್ರಜ್ಮಣ ಆಗಲಿ ಅವರಿಂದ ನಮ್ಗೆ ಏನು ತೊಂದರೆ ಇಲ್ಲ ನಮ್ಮಿಂದ ಏನು ತೊಂದರೆ ಇಲ್ಲ ಆಗಲಿ ಯಾರೂ ಏನೂ ತೊಂದರೆ ಮಾಡಿಲ್ಲ ಅದಕ್ಕೆ ಚೆನ್ನಾಗೇ ನೋಡ್ಕೊಂಡು ಕಳಿಸೋರೆ ಆದರೆ ಈ ಮೊಬೈಲ್ ಅಲ್ಲಿ ಯಾವುದೇ ಅಲ್ಲಿ ನಮ್ಗೆ ಅದಕ್ಕೂ ಅವ್ರ ಸಂಬಂಧನೇ ಇಲ್ಲ ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ ಆದ್ರೆ ಈ ಥರ ಯಾವುದೂ ತೊಂದರೆ ಕೊಟ್ಟಿಲ್ಲ ಅವರು ಯಾರು ಕಿಟ್ನಪ್ಪು ಮಾಡಿಲ್ಲ ಸಂಬಂಧಿಕರ ಮನೆ ಇದ್ದೇ ಟಿ ವಿ ನೋಡ್ತಾ ಇದೆ ಗೊತ್ತಾಯಿತು ಹಿಂಗೆ ಯಾಕಪ್ಪ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀನಿ ನನ್ನ ಮಗನಾದರೂ ಅಷ್ಟೇ ಏನು ಬೈಕ್ ಚೆನ್ನಾಗಿದ್ದೀನಿ ಬರ್ತೀನಿ ಎರಡು ದಿವ್ಸದೊಳಗೆ ನಾನು ಏನೂ ತೊಂದರೆ ಆಗೋದಿಲ್ಲ ನಾನು ಚೆನ್ನಾಗಿದ್ದೀನಿ ಗಾಬರಿ ಕೊಡ್ತಾಬೇಡಿ ಇಲ್ಲೇ ಇದ್ದೀನಿ ಬರ್ತೀನಿ ನಾನು ಯಾವ ಏನೇ ಯಾರೇನೇ ಕಲಗಿಸ್ತಬೇಡಿ ಚೆನ್ನಾಗಿರಿ ನಾನು ಸೇರ್ತಾಯಿದ್ದೀನಿ ಅವ್ರಿಂದ ಏನು ನಮ್ಗೆ ತೊಂದರೆ ಆಗಿಲ್ಲ ಅವರು ಕಿಟ್ನಪ್ ಮಾಡಿಲ್ಲ ಈ ಮಬೈಲ್ದೇಲಿ ಯಾವುದು ಸಂಬಂಧವೇ ಇಲ್ಲ ಇದು ಮಾಡ್ಕೊಂಡು ನಾಲ್ಕು ದಿವಸ ಹೋಗಿದೆ ಬರ್ತೀನಿ ಅದನ್ನು ಎಲ್ಲಿ ಮಾಹಿತಿ ಕೊಡ ಕೊಡ್ತೀನಿ ಆದ್ರೂ ಈ ಥರ ಟಾರ್ಚರ್ ಕೊಡಬೇಡಿ ಪೊಲೀಸ್ನವ್ರು ಕಲಿಸಿ ನಮ್ಮ ಮನೆ ಹತ್ರ ಮಕ್ಳ ಮನೆಯೆಲ್ಲ ಇರ್ತವೆ ಭಯ ಪಡ್ಕೊಳ್ತೇವೆ ಏನು ಅಂತ ಗಾಬ್ರೆ ಐತವೆ ಆದರೆ ಕೊಡಬೇಡಿ ನಾವು ಕೂಲಿ ಮಾಡ್ಕೊಂಡು ಜೀವನ ಸಾಕೋರು ನಮ್ಮ ಹೊಟ್ಟೆ ಮೇಲೆ ಇದು ಮಾಡಬೇಡಿ ನಾಳೆ ಸ ಬಂದು ಬಂದು ಹೋಯ್ತಾ ಮಕ್ಳು ಮಕ್ಳು ಏನಂದಿಲ್ಲ ಅಕ್ಕಪಕ್ಕ ಅನ್ನೋದಿಲ್ಲ ಕೂಲಿ ಮಾಡ್ಕೊಂಡ ತಿನ್ನೋರಿಗೆ ಒಂದು ನಿಮ್ಮದೇ ಕೂಲಿ ಮಾಡ್ಕೊಂಡು ತಿನ್ನೋರ್ಗೆ ಬಿಟ್ಬಿಡಿ ಅಂತ ತೊಂದರೆನೂ ಯಾರಿಂದ ಏನೂ ತೊಂದರೆ ಆಗಲ್ಲ ಅಂಥ ತೊಂದರೆ ಆದಾಗ ನಾವೇ ಬಂದು ನಿಮ್ಗೆ ಹೇಳ್ತೀವಿ ಆ ರೀತಿ ಯಾವುದೂ ತೊಂದ್ರೆನೇ ಇಲ್ಲ ಆ ರೀತಿ ಕೊಡಬೇಡಿ ಹಿಂಸೆ ಕೊಡಬೇಡಿ ಆ ಥರ ತೊಂದರೆ ಕೊಟ್ಟಾಗ ನೀವೇ ಬದಲಿಯಾಗಬೇಕಾಯ್ತು ನಮ್ಮ ಗಂಡನಗೇಲಿ ನಮ್ಗೆಲಿ ಏನಾದ್ರು ತೊಂದರೆ ಆದರೆ ನೀವೇ ಒಣೆ ಅದಕ್ಕೆ ಒಣೆ ಆಗೋದಾದ್ರೆ ಬಂದು ಮನೆ ಹತ್ರ ಏನೋ ಇದು ಮಾಡಿ ಆ ರೀತಿ ಯಾವ ತೊಂದರೆನೂ ಇಲ್ಲ ಏನು ನಮ್ಗೆ ತೊಂದರೆನೂ ಕೊಟ್ಟಿಲ್ಲ ಚೆನ್ನಾಗೇ ನೋಡ್ಕೊಂಡು ಚೆನ್ನಾಗಿ ಕಳ್ಸವ್ರೆ ಆದರೂ ಚೆನ್ನಾಗಿದ್ದೀವಿ ಸೇಫ್ಟಿಯಾಗಿದ್ದೀನಿ ಯಾರು ಕಿಡ್ನಪ್ ಮಾಡಿಲ್ಲ ಬಾಬಣ್ಣೆಯಲ್ಲಿ ಯಾರು ಕಿಟ್ನಪ್ ಏನೂ ಮಾಡಿಲ್ಲ ನೀವು ಅಷ್ಟೇ ನನ್ನ ಮಗು ಹೇಳೋದಕ್ಕೆ ಇದು ಮಾಡಬೇಡಿ ನನ್ನ ಮಗ ಏನೋ ಗೊತ್ತಿಲ್ಲ ಅಂತ ಇದು ಮಾಡೋಣೆ ನಮ್ಮಅಮ್ಮ ಹಿಂಗೆ ಹೋಗೋದಲ್ಲ ಅಂತ ಅವ್ರಿಗೆ ಪಡ್ಕೊಂಡು ಮಾಡೋದೆ ಅವ್ರು ಯಾರು ನನಗೆ ತೊಂದರೆ ಕೊಟ್ಟಿಲ್ಲ ಯಾರು ಕಿಡ್ನಾಪ್ ಮಾಡಿಲ್ಲ ನಾನೇ ಹೋಗಿದ್ದೀನಿ ನಾನೇ ಸೇಫ್ಟಿಯಾಗಿ ಬರ್ತೀನಿ ಮನೆ ಹತ್ರ